ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಇವತ್ತಿನ ತರಗತಿಯಲ್ಲಿ ನಾನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂತೆ ಸಂಧಿಗಳು ಅನ್ನುವಂತಹ ಪಾಠವನ್ನು ತಗೊತಾ ಇದ್ದೀನಿ. ಸಂಧಿಗಳು ಅಂತ ಹೇಳ್ಬಿಟ್ಟು ಸಂಧಿಗಳು ಅನ್ನುವಂಥ ಪಾಠವನ್ನು ಮಾಡ್ತಾ ಇದ್ದೀನಿ. ಈ ಸಂಧಿಗಳು ನಾವು ಆರನೇ ಕ್ಲಾಸ್ ಗ್ರಾಮರ್ ಬುಕ್ಕಿಂದ ನೋಡ್ತಾ ಹೋಗ್ತೀವಿ. ಮಕ್ಕಳಿಗೆ ಆರನೇ ತರಗತಿಯಿಂದನೇ ಈ ಸಂಧಿಗಳು ಕನ್ನಡ ವ್ಯಾಕರಣದಲ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಸ್ ಎಲ್ ಸಿಗೆ ತುಂಬ ಇಂಪಾರ್ಟೆಂಟ್, ಅಷ್ಟೇ ಅಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ನಾನು ಸಂಧಿಗಳ ಬಗ್ಗೆ ಬೇಸಿಕ್ ಹೇಳ್ಬಿಟ್ಟು ಆಮೇಲೆ ಸಂಧಿಗಳನ್ನು ಹೇಗೆ ಬಿಡಿಸೋದು ಅಂತ ಹೇಳ್ಕೊಡ್ತೀನಿ. ಈಗ ಸಂಧಿ ಅಂತಂದರೆ ಏನು? ಸಂಧಿ ಅಂತಂದರೆ ಪದರಚನೆಯಾಗುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ. ನಾವು ಪದಗಳನ್ನು ರಚನೆ ಮಾಡ್ತೀವಿ. ಆ ಪದಗಳನ್ನು ರಚನೆ ಮಾಡುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಹೇಳುವಂಥದ್ದು ಸಂಧಿ ಅಂತ ಹೇಳಿ ಕರಿತೀವಿ. ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಉದಾಹರಣೆಗಳನ್ನ ಹೇಳಬೇಕಾದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ಆಲ್ರೆಡಿ ಅಕ್ಷರಗಳನ್ನ ಬಿಡಿಸೋದು ಗೊತ್ತು, ಒತ್ತಕ್ಷರ ಬಿಡಿಸೋದನ್ನು ಹೇಳ್ಕೊಟ್ಟಿದ್ದೀನಿ, ಅಕ್ಷರಗಳನ್ನ ಬಿಡಿಸ್ಕೊಡೋದು ಹೇಳ್ಕೊಟ್ಟಿದ್ದೀನಿ. ಅದೇ ಥರ ಇಲ್ಲಿ ಸಂಧಿಗಳಲ್ಲೂ ಕೂಡ ನಾವು ಬಿಡಿಸ್ತಾ ಹೋಗ್ತೀವಿ. ಆವಾಗ ನಿಮಗೆ ಸಂಧಿ ಅಂತಂದ್ರೆ ಏನು ಅಂತ ಗೊತ್ತಾಗುತ್ತೆ, ಪದರಚನೆ ಮಾಡುವುದು ಹೇಗೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅದು ನೆಕ್ಸ್ಟ್ ತರಗತಿಯಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಸಂಧಿ ಅಂತಂದ್ರೆ ಪದರಚನೆಯಾಗುವಾಗ ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಸೇರುವುದೇ ಸಂಧಿ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಸ್ವರ ಸಂಧಿ ಮತ್ತೆ ವ್ಯಂಜನ ಸಂಧಿ ಅಂತ ಇರುತ್ತೆ. ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಇರುತ್ತೆ. ಇದು ಗೊತ್ತಿರಬೇಕು ನಿಮಗೆ ಬೇಸಿಕ್. ಹಾಗಾಗಿ ಸ್ವರ ಸಂಧಿ ಅಂತಂದ್ರೇನು, ವ್ಯಂಜನ ಸಂಧಿ ಅಂತಂದ್ರೇನು ಅಂತ ಹೇಳ್ತೀನಿ. ಸ್ವರ ಸಂಧಿ ಅಂತಂದ್ರೆ ಸಂಧಿ ಆಗುವಾಗ, ಅಂದ್ರೆ ನಾವು ಪದಗಳನ್ನ ಬಿಡಿಸ್ಬೇಕಾದ್ರೆ ಸಂಧಿ ಆಗುವಾಗ, ಸಂಧಿ ಕ್ರಿಯೆ ನಡೆಯುವಾಗ ಸ್ವರದ ಮುಂದೆ ಸ್ವರ ಬಂದರೆ ಸ್ವರ ಸಂಧಿ ಎನ್ನುವರು. ಅದು ಸ್ವರದ ಮುಂದೆ ಹೇಗ್ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸ್ವರಗಳು ಯಾವ ಅಂತ ಗೊತ್ತಿದೆ, ಸ್ವರಗಳು ಎಷ್ಟಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಸ್ವರಗಳು ಹದಿಮೂರು. ನಾವು ಪದಗಳನ್ನ ಬಿಡಿಸ್ಬೇಕಾದ್ರೆ ಸ್ವರದ ಮುಂದೆ ಸ್ವರ ಬಂದ್ರೆ ಸ್ವರ ಸಂಧಿ ಅಂತೇಳಿ ಕರಿತೀವಿ. ಹಾಗಾದ್ರೆ ವ್ಯಂಜನ ಸಂಧಿ ಅಂತಂದ್ರೆ ಏನು? ಸಂಧಿ ಆಗುವಾಗ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದ್ರೆ ಅದು ವ್ಯಂಜನ ಸಂಧಿ. ಸ್ವರದ ಮುಂದೆ ವ್ಯಂಜನ ಬಂದ್ರು ವ್ಯಂಜನ ಸಂಧಿನೇ, ವ್ಯಂಜನದ ಮುಂದೆ ವ್ಯಂಜನ ಬಂದ್ರು ಕೂಡ ವ್ಯಂಜನ ಸಂಧಿನೇ. ಅದು ಹೇಗೆ ಅಂತ ಪದರಚನೆ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಸಂಧಿ ಕ್ರಿಯೆ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಸಂಧಿಗಳಲ್ಲಿ ನಾವು ಎರಡು ವಿಧವನ್ನ ನೋಡ್ತೀವಿ. ಸಂಧಿಗಳಲ್ಲಿ ಎರಡು ವಿಧಾನ ನೋಡ್ತೀವಿ. ಅವುಗಳೆಂದ್ರೆ ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಮುಂದಿನ ತರಗತಿಯಲ್ಲಿ ಕನ್ನಡ ಸಂಧಿ ಅಂತಂದ್ರೇನು, ಅದರ ವಿಧಗಳನ್ನ ವಿವರಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಸಂಸ್ಕೃತ ಸಂಧಿ ಅಂತಂದ್ರೇನು, ಅದ್ರಲ್ಲಿ ಬರುವಂತ ವಿಧಗಳನ್ನ ವಿವರಿಸ್ತಾ ಹೋಗ್ತೀನಿ. ಈಗ ಕನ್ನಡ ಸಂಧಿಯಲ್ಲಿ ಮೂರು ವಿಧ. ಸುಮ್ಮನೆ ನಿಮಗೆ ಬೇಸಿಕ್ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು ಕನ್ನಡ ಸಂಧಿಯಲ್ಲಿ ಮೂರು ವಿಧ ಬರುತ್ತೆ, ಸಂಸ್ಕೃತ ಸಂಧಿಯಲ್ಲಿ ಏಳು ವಿಧ ಬರುತ್ತೆ. ನಿಮ್ಗೆ ಕರೆಕ್ಟಾಗಿ ನೆನಪಿರ್ಬೇಕು ಸಂಧಿ ಅಂತಂದ್ರೆ ಏನು, ಸಂಧಿಗಳಲ್ಲಿ ಸ್ವರ ಸಂಧಿ ಅಂತಂದ್ರೇನು, ವ್ಯಂಜನ ಸಂಧಿ ಅಂತಂದ್ರೆ ಏನು. ಅದಾದ್ಮೇಲೆ ಸಂಧಿಗಳಲ್ಲಿ ಎಷ್ಟು ವಿಧ ಬರುತ್ತೆ? ಎರಡು ವಿಧ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿ ಅಂತಂದ್ರೆ ಏನು ಅಂತ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ, ಮತ್ತೆ ಸಂಸ್ಕೃತ ಸಂಧಿ ಅಂದರೆ ಏನು ಅಂತ ಹೇಳ್ಬಿಟ್ಟು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಸುಮ್ಮನೆ ಬೇಸಿಕ್ ಆಗಿ ನಿಮಗೆ ಗೊತ್ತಿರಬೇಕು, ಕನ್ನಡ ಸಂಧಿಯಲ್ಲಿ ಮೂರು ವಿಧ ಬರ್ತಾ ಹೋಗುತ್ತೆ, ಸಂಸ್ಕೃತ ಸಂಧಿಯಲ್ಲಿ ಏಳು ವಿಧ ಬರ್ತಾ ಹೋಗುತ್ತೆ. ನಾವು ಮುಂದಿನ ತರಗತಿಯಲ್ಲಿ ಕನ್ನಡ ಸಂಧಿ, ಅವುಗಳ ವಿಧಗಳ ಬಗ್ಗೆ, ಅದನ್ನ ಅಕ್ಷರಗಳನ್ನ ಹೇಗೆ ಬಿಡಿಸೋದು, ಪದಗಳನ್ನ ಬಿಡಿಸಿದಾಗ ನಾವು ಆ ಪದಗಳಲ್ಲಿ ಯಾವ ಸಂಧಿ ಅಂತ ಕಂಡುಹಿಡಿಯೋದು ಅನ್ನೋದನ್ನ ನಾವು ಮುಂದಿನ ತರಗತಿಯಲ್ಲಿ ಕಲಿತಾ ಹೋಗೋಣ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.